ಈ ಮೂಕ ಜೀವಿಯನ್ನೊಮ್ಮೆ ನೋಡಿ, ನಿಮ್ಮ ಮನಸ್ಸು ಮಮ್ಮಲ ಮರುಗದಿರದು. ದನದಾಯಿ ಮನುಷ್ಯನ ಮಿತಿಯಿಲ್ಲದ ಆಸೆಗೆ ತುಂಬು ಗರ್ಭ ಹೊತ್ತ ಗೋಮಾತೆ ಉಸಿರು ಚೆಲ್ಲಿದೆ. ಭೂತಾಯಿ ಒಡಲಾಳವನ್ನ ಬಗೆಯೋ ಗಣಿಗಾರಿಕೆ ಎಂಬ ಪೆಡಂಭೂತಕ್ಕೆ ಬಿದ್ದ ಮತ್ತೊಂದು ಬಲಿ ಇದು. ಅಂದ ಹಾಗೆ ಈ ಘಟನೆ ನಡೆದಿರೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗ ತಾಲೂಕಿನ ಗಂಗೇನಪುರ ಎಂಬ ಊರಲ್ಲಿ. ಈ ಊರಿನ ಹತ್ತಿರದಲ್ಲೇ ಇರುವ ಮಾಗಡಿ ತಾಲೂಕಿನ ವೀರಸಾಗರ ಗ್ರಾಮದ ಸರ್ವೆ ನಂಬರ್ 34ರಲ್ಲಿ 2 ಎಕರೆ 20 ಕುಂಟೆ ಜಾಗದಲ್ಲಿ ಪಂಚಾಕ್ಷರಿ ಎಂಬ ವ್ಯಕ್ತಿ ಗಣಿಗಾರಿಕೆಗೆ ಅನುಮತಿಯನ್ನು ಪಡೆದಿದ್ದಾನೆ. ಆದರೆ ಚಿನ್ನದ ಬೆಲೆಯ ಪಿಂಕ್ ಗ್ರಾನೈಟ್ ಅನ್ನ 8ರಿಂದ 10 ಎಕರೆ ಜಾಗದಲ್ಲಿ, ಅಂದರೆ ಅನುಮತಿ ಪಡೆದದಕ್ಕಿಂತ ಹೆಚ್ಚಿನ ಜಾಗದಲ್ಲಿ ಅಕ್ರಮವಾಗಿ ಗಣಿಗಾರಿಕೆಯನ್ನು ನಡೆಸ್ತಾ ಇದ್ದಾನೆ. ಲಾರಿಗಳು ಅಕ್ಕಪಕ್ಕದ ಊರಿನಲ್ಲಿ ಎಗ್ಗಿಲ್ಲದೆ ನಿಯಮಗಳಿಗಿಂತ ಅಧಿಕ ಟನ್ ತೂಕ ಹಾಕಿಕೊಂಡು ಬರುವಾಗ ಗಂಗೇನಪುರದ ರೈತ ನಾಗರಾಜುವಿನ ಹಸುವಿಗೆ ಟಚ್ ಆಗಿದೆ. ಆದರೂ ಕನಿಷ್ಠ ಸೌಜನ್ಯಕ್ಕೂ ಈ ಗಣಿದಣುಗಳು ಬಂದು ವಿಚಾರಿಸಿಲ್ಲ. ಇನ್ನು ಅತ್ತ ಪೊಲೀಸರು, RTO ಅಧಿಕಾರಿಗಳ ಗಮನಕ್ಕೆ ತಂದರೂ ಕ್ಯಾರೆ ಎನ್ನದೆ ಗಣಿಯವರಿಗೆ ಬೆಂಬಲಿಸಿದ್ದಾರೆ.
ಏನೋ ಕಿತ್ಕೊಂಡ್ಬಿಡ್ತಾರಂತ ನಮ್ಮ ಹತ್ರ. ಪುಟ್ಟ ನೋಡಿ ಸರ್, ಎರಡೇ ಎರಡು ನಿಮಿಷಕ್ಕೆ ಬರ್ತೀನಿ ನೋಡಿ, ಹಾಲು ಹಾಕಿ. ಸರಿ, ಸ್ಟೇಷನ್ ಬರ್ತೀನಿ. ಕಂಪ್ಲೇಂಟ್ ಸರ್, ಡಿಪಾರ್ಟ್ಮೆಂಟಲ್ಲಿ ಬರ್ತೀನಿ ಅಂತ ಹೇಳಿದ್ಮೇಲೆ ನೀವು ಡಿಪಾರ್ಟ್ಮೆಂಟ್ ಗಂಟ ನೀವು ಇದು ಮಾಡಿದಾಗ.
ಮನೆಯ ತಾಯಿಯಂತಿದ್ದ ಗೋಮಾತೆಯ ನಿಧನ ನಮ್ಮನ್ನ ಕಂಗಾಲಾಗಿಸಿದೆ ಎಂದು ಅಳಲನ್ನ ತೋಡ್ಕೊಂಡಿದ್ದಾರೆ. ಇನ್ನು ಭ್ರಷ್ಟಾಚಾರ ಮುಕ್ತ ಹಾಗೂ ಮಾಹಿತಿ ಹಕ್ಕು ವೇದಿಕೆ ಜಿಲ್ಲಾಧ್ಯಕ್ಷ ನಾಗೇಶ್ ಮಾತನಾಡಿ, ಇಲ್ಲಿ ಅಕ್ರಮವಾಗಿ ಅನುಮತಿ ಪಡೆದಿದ್ದಕ್ಕಿಂತ ಹೆಚ್ಚಿನ ಜಾಗದಲ್ಲಿ ಗಣಿಗಾರಿಕೆಯನ್ನು ನಡೆಸಲಾಗ್ತಿದೆ. ರೈತರು ಹೊಲಗಳಿಗೆ ಹೋಗಲು ಹೆದರುವ ಪರಿಸ್ಥಿತಿ ಇದೆ. ಈ ಕುರಿತು ಎಲ್ಲ ವರ್ಗದ ಅಧಿಕಾರಿಗಳ ಗಮನಕ್ಕೂ ತಂದರೂ ಅಡ್ಜಸ್ಟ್ಮೆಂಟ್ನಿಂದ ಸುಮ್ಮನಾಗಿದ್ದಾರೆ. ಈಗಲಾದರೂ ಕ್ರಮ ಕೈಗೊಳ್ಳದಿದ್ದರೆ ರಾಷ್ಟ್ರಪತಿಗಳ ಗಮನಕ್ಕೆ ತರಲಾಗುವುದು. ಹಾಗೆಯೇ ಇವರುಗಳಿಂದ ಜೀವ ಬೆದರಿಕೆ ಇದೆ ಎಂದಿದ್ದಾರೆ. ಇನ್ನು ಆಜೀವ ಮರಣಾಂತ ಹೋರಾಟ ನಡೆಸುವ ಎಚ್ಚರಿಕೆಯನ್ನು ನೀಡಿದ್ದಾರೆ. ಆದರೆ ಒಂದಂತೂ ಸತ್ಯ, ಏನು ಅರಿಯದ ಗೋಮಾತೆ ಶಾಪವಂತೂ ಆ ಭ್ರಷ್ಟರಿಗೆ ತಲುಪುವುದು ಕರೆ. News bureau, Dobbaspet.